ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು 15 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಸೋದರರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟೆಯ ಮೆಕ್ಕೆಜೋಳ ಬೆಲೆಗಳನ್ನು. ಮೊದಲು ಇಲ್ಲಿ ನಾವು ನೋಡಿದರೆ ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ 2021, ಗರಿಷ್ಠ ಬೆಲೆ 2309, ಮಧ್ಯಸ್ಥ ಬೆಲೆ ಬಂದು 2215. ಗದಗ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ 1919, ಗರಿಷ್ಠ ಬೆಲೆ 2195, ಮಧ್ಯಸ್ಥ ಬೆಲೆ ಬಂದು 2112. ಗುಂಡ್ಲುಪೇಟೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ 2100 ಕನಿಷ್ಠ ಬೆಲೆ. ಇಲ್ಲಿ ಟೋಟಲಾಗಿ 2100 ರೂಪಾಯಿ ರೇಟ್ ಇದೆ. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ 1450 ಕನಿಷ್ಠ ಬೆಲೆ, 2332 ಗರಿಷ್ಠ ಬೆಲೆ, 2250 ಮಧ್ಯಸ್ಥ ಬೆಲೆ ಇದೆ. ಇನ್ನು ಚಳ್ಳಕೆರೆ ಕೃಷಿ ಮಾರ್ಕೆಟಲ್ಲಿ ಹಳದಿ ವೆರೈಟಿ ಮೆಕ್ಕೆಜೋಳ ನೋಡಿದರೆ 1750 ಕನಿಷ್ಠ ಬೆಲೆ, 2306 ಗರಿಷ್ಠ ಬೆಲೆ, 2236 ಬಂದು ಮಧ್ಯಸ್ಥ ಬೆಲೆ ಇದೆ. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ 1800, ಗರಿಷ್ಠ ಬೆಲೆ 2354, ಮಧ್ಯಸ್ಥ ಬೆಲೆ ಬಂದು 2251. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಜೋಳದ ಅರಳು ಕನಿಷ್ಠ ಬೆಲೆ ಬಂದು 6000, ಗರಿಷ್ಠ ಬೆಲೆ ಬಂದು 7000, ಮಧ್ಯಸ್ಥ ಬೆಲೆ ಬಂದು 6500 ರೂಪಾಯಿ ಇದೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನಾವು ಇಲ್ಲಿ ನೋಡಿದರೆ ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಬಂದು ಕನಿಷ್ಠ ಬೆಲೆ 1602 ರೂಪಾಯಿ, ಗರಿಷ್ಠ ಬೆಲೆ 2289, ಮಧ್ಯಸ್ಥ ಬೆಲೆ 2118. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ 1801, ಗರಿಷ್ಠ ಬೆಲೆ 2311, ಮಧ್ಯಸ್ಥ ಬೆಲೆ ಬಂದು 2182. ರಾಮದುರ್ಗ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ 2185 ಕನಿಷ್ಠ ಬೆಲೆ, 2251 ಗರಿಷ್ಠ ಬೆಲೆ, 2243 ಬಂದು ಮಧ್ಯಸ್ಥ ಬೆಲೆ ಇದೆ. ರೋಣ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ 1905, ಗರಿಷ್ಠ ಬೆಲೆ 2189, ಮಧ್ಯಸ್ಥ ಬೆಲೆ 2134. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ 1990 ರೂಪಾಯಿ, ಗರಿಷ್ಠ ಬೆಲೆ 2110, ಮಧ್ಯಸ್ಥ ಬೆಲೆ ಬಂದು 2066. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ವೆರೈಟಿ 2000, ಕನಿಷ್ಠ ಬೆಲೆ 2200, ಗರಿಷ್ಠ ಬೆಲೆ 2100 ಬಂದು ಮಧ್ಯಸ್ಥ ಬೆಲೆ. ಹಾವೇರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ 2100, 2225, ಗರಿಷ್ಠ ಬೆಲೆ 2201 ಮಧ್ಯಸ್ಥ ಬೆಲೆ. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ 2118, 2212, ಗರಿಷ್ಠ ಬೆಲೆ 2188 ಬಂದು ಮಧ್ಯಸ್ಥ ಬೆಲೆ ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳದ ಬೆಲೆಗಳು ದಿನಾಂಕ 15 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.